ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಂಡು ಮತ್ತೊಂದು ಹೊಸ ವೀಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ಹೇಳಕೊಟ್ಟಿದ್ದಪ್ಪ, zomato 8 ಅವರ್ ಡ್ಯೂಟಿ ಮಾಡಕತ್ತೀನಿ. 8 ಅವರ್ನಾಗ ಎಷ್ಟು ಅರ್ನ್ ಮಾಡ್ಬೋದು, ಎಷ್ಟಿಲ್ಲ ಅಂತಂದು ಹೇಳಿ ನಮ್ಮ ಹೊಸಪೇಟೆಯಲ್ಲಿ ನೋಡೋಣ ಬನ್ನಿ. ಇನ್ನು ಯಾರು ನಾನು ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. BDP kannadiga ಅಂತಂದು ಹೇಳಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮೊನ್ನೆ ಆರ್ಡ್ರಿಗೆ ವೇಟ್ ಮಾಡ್ತಾಯಿದ್ದೀನಿ. ಇದು ಡ್ಯೂಟಿ ಆನ್ ಮಾಡೋಣ. ಆನ್ಲೈನ್ ಬ್ಯಾಗಿನ ಫೋಟೋ ಕೇಳ್ತಿದ್ದೆ, ಫೋಟೋ ಕೊಟ್ಬಿಡೋಣ. ಓಕೆ, ಬ್ಯಾಗಿನ ಫೋಟೋ ಕೊಟ್ಟಿದ್ದೆ. ಡ್ಯೂಟಿ ಆನ್ ಆಯಿತು. ಫಸ್ಟ್ ಆರ್ಡ್ರ್ ವೇಟ್ ಮಾಡಕತ್ತೀನಿ. ಫಸ್ಟ್ ಆರ್ಡ್ರ್ ಬಿದ್ದ ತಕ್ಷಣ ಮತ್ತೆ ಸಿಗ್ತೀನಿ. ಮೊದಲ ಆರ್ಡ್ರ್ ಕೊಟ್ಟಿದ್ದೇನೆ. ಪಿಕಪ್ 1 ಕಿಲೋಮೀಟ್ರ್ ಐತೆ, ಡ್ರಾಪು 9.8 ಕಿಲೋಮೀಟ್ರ್, ಅಂದ್ರೆ 10 ಕಿಲೋಮೀಟ್ರ್ ಲೆಕ್ಕ. 91 ರೂಪಾಯಿ ಕೊಟ್ಟಣ. ಪಿಕಪ್ ಮಾಡೋಣ ಆರ್ಡ್ರ್. ಬನ್ನಿ ಫ್ರೆಂಡ್, ಪಿಕಪ್ಪಿಗೆ ಬಂದಿದ್ದೀನಿ. ಪಿಕಪ್ ಅಂತ ಕೊಟ್ಟಿದ್ದೀನಿ. ಇನ್ನು ಆರ್ಡ್ರ್ ರೆಡಿ ಆಗಿಲ್ಲ, ರೆಡಿ ಆಗಿಂದ ಹೇಳ್ತಾರೆ. ಬನ್ನಿ ಫ್ರೆಂಡ್, ಆರ್ಡ್ರ್ ರೆಡಿ ಇದೆ, ಪಿಕಪ್ ಮಾಡಿದ್ದೀನಿ. ಬ್ಯಾಗ್ ಒಳಗೆ ಹಾಕಿ ಸೀದಾ ತಗೊಂಡು ಹೋಗಿ ಲೊಕೇಶನ್ ಹತ್ರ ಸಿಗ್ತೀನಿ, ಡ್ರಾಪ್ ಲೊಕೇಶನ್ ಹತ್ರ. ಬನ್ನಿ ಫ್ರೆಂಡ್, ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹೊಳೆ ನರಸೀಪುರ. ಕ್ಯಾಶ್ ಆನ್ ಡೆಲಿವರಿ ಐತೆ. ಕಸ್ಟಮರಿಗೆ ಕಾಲ್ ಮಾಡೋಣ. ಕಸ್ಟಮರ್ ಫೋನ್ಪೇ ಮಾಡಿದ್ರೆ ಡೆಲಿವರಿ ಕಂಪ್ಲೀಟ್ ಕೊಟ್ಬಿಡೋಣ. 12 ಕಿಲೋಮೀಟ್ರ್ 109 ರೂಪಾಯಿ ಕೊಟ್ಟ ಫಸ್ಟ್ನೇ ಡೆಲಿವರಿನೇ. ನೆಕ್ಸ್ಟ್ ಆರ್ಡ್ರ್ ಸಿಗ್ತೀನಿ. ಲಾಂಗ್ ಡಿಸ್ಟೆನ್ಸ್ 16 ರೂಪಾಯಿ ಎಕ್ಸ್ಟ್ರಾ ಕೊಟ್ಟಿದ್ದೇನೆ. ಟೋಟಲ್ 16, ಒಂದು 125 ರೂಪಾಯಿ ಜಾಸ್ತಿ ಕೊಟ್ಟಿದ್ದೇನೆ. ಓಕೆ, ನೆಕ್ಸ್ಟ್ ಆರ್ಡ್ರ್ ಸಿಗ್ತೀನಿ. ಮತ್ತು ಮಲ್ಟಿ ಆರ್ಡ್ರ್ ಕೊಟ್ಟಿದ್ದೇನೆ, 41 ರೂಪಾಯಿ ಎರಡು ಸೇರಿ. ಪಿಕಪ್ ಮಾಡೋಣ. ಪಿಕಪ್ ಲೊಕೇಶನ್ ಹತ್ರ ಸಿಗ್ತೀನಿ. ಬನ್ನಿ ಫ್ರೆಂಡ್, ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಪಿಕಪ್ ಲೊಕೇಶನ್ ಹತ್ರ. ರೆಸ್ಟೋರೆಂಟ್ ಫೋಟೋ ತೆಗಿ ಅಂತ ಹೇಳಕತ್ತೇನೆ. ಇಲ್ಲ, ನಡೀತೈತೆ. ಇನ್ನು 3 ನಿಮಿಷ ವೇಟ್ ಮಾಡೋಣ.
ಪಾರ್ಸಲ್ ಕೊಡ್ರಿ ಊಟ.
ಹಾಂ, ಆರ್ಡ್ರ್ ಪಿಕಪ್ ಮಾಡಿದ್ದೀನಿ.
ಶಾನ್ಬಾಗ್ ಟಿಫನ್ ಇನ್ನೊಂದು ಪಿಕಪ್ ಐತೆ, ಡಬಲ್ ಮಲ್ಟಿ ಆರ್ಡರ್ ಕೊಟ್ಟಿದ್ದೇನೆ, ಬನ್ನಿ ಪಿಕಪ್ ಮಾಡೋಣ. ಫ್ರೆಂಡ್, ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ, ರೆಡಿ ಆಗೈತೆ ಇಲ್ಲ ಆರ್ಡರ್ ಕೇಳೋಣ. ಹಾಂ, ರೆಡಿ ಕೊಟ್ಟಿದ್ದೆ ನಾವಲ್ಲ. ಗೋಬಿ ಚಿಲ್ಲಿ ರೆಡಿ ಆಯ್ತಾ? ಇವ್ ನಮ್ಮ ತಮ್ಮ ಆರ್ಡರ್ ರೆಡಿ ಕೊಟ್ಟಾನ, ಪಿಕಪ್ ಕೂಡ ಮಾಡ್ಬಿಡೋಣ. ಬನ್ನಿ, ಡ್ರಾಪ್ ಲೊಕೇಶನ್ ಹತ್ರ ಸಿಗ್ತೀನಿ. ಪಿಕಪ್ ಮಾಡಿದೆ ಗೋಬಿ ಚಿಲ್ಲಿ. ನಮ್ಮ ಕರಿಯ ಪಾಪ ಬಿಸಿಲಲ್ಲಿ ನಿಂತ್ಕೊಂಬಿಟ್ಟಣ. ಕರಿಯ ಕರಿಯ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ, ಕಸ್ಟಮರ್ ಕೇಳೋಣ, ಕಾಲ್ ಮಾಡೋಣ. ಬನ್ನಿ ಫ್ರೆಂಡ್, ಮೇಲೆ ಇದೆ ಬ್ಯೂಟಿ ಪಾರ್ಲರ್. ಬ್ಯೂಟಿ ಪಾರ್ಲರ್ ಒಳಗೆ ಆರ್ಡರ್ ಮಾಡಿದ್ದಾರೆ. ಬ್ಯೂಟಿ ಪಾರ್ಲರ್ ಇದೆನಾ ಮೇಲೆ? ಇದು ಜಾಗನೇ ಇಲ್ಲ. ಬ್ಯೂಟಿ ಪಾರ್ಲರ್ ಅಕ್ಕ, zomato ಆರ್ಡರ್ ಮಾಡಿದ್ರಿ? Okay, thank you. ಹಾಂ, ಡೆಲಿವರಿ ಮಾಡಿದೆ, ಬನ್ನಿ ಡೆಲಿವರಿ ಕೊಟ್ಬಿಡೋಣ. ಓಕೆ ಓಕೆ, ನೆಕ್ಸ್ಟ್ ಒಂದು ಡ್ರಾಪ್ ಐತೆ, ಡ್ರಾಪ್ ಮಾಡೋಣ. ಬನ್ನಿ ಫ್ರೆಂಡ್, ಆರ್ಡರ್ ಕೊಡೋಕೆ ಹೋಗೋಣ. 102, ಇದು 8 4 ಐತೆ, 2 ಎಲ್ಲಪ್ಪ? 102. ಹಾಂ, ಇದು 102. Okay, thank you thank you. Delivery ಮಾಡಿದ್ದೀನಿ ಎರಡು, ಎಷ್ಟು ಕೊಡ್ತಾನೆ ನೋಡ್ಬೇಕು. 40 ರೂಪಾಯಿ ಕೊಟ್ಟಿದ್ದೇನೆ. ಬನ್ನಿ, ನೆಕ್ಸ್ಟ್ ಆರ್ಡರ್ ಸಿಗ್ತೀನಿ. ಮತ್ತೊಂದು ಆರ್ಡ್ರ್ ಬಂದಿದೆ, ಬನ್ನಿ ಪಿಕಪ್ ಮಾಡೋಣ. ಗುರುವೇ ಗುರುವೇ ಗುರುವೇ, ಬ್ಯಾಗಿನ ಸೆಲ್ಫಿ ಕೇಳಕತ್ತೇನೆ, ಬ್ಯಾಗು ಮತ್ತು ನಂದು ಎರಡು ಕೊಟ್ಬಿಡೋಣ.
ಎಲ್ಲ ನಮ್ಮ ಕರೆ ಪಿಕಪ್ ಹತ್ರ ಬಂದಿದ್ದೀನಿ, ಪಿಕಪ್ ಕೊಡೋಣ. Veg biryani, paneer fried rice. ಮೇಲೆ ಹೋಗೋಣ. ಬನ್ನಿ ಫ್ರೆಂಡ್, ಆರ್ಡರ್ ರೆಡಿ ಆಗಿದೆ, ಪಿಕಪ್ ಮಾಡೋಣ. ಆರ್ಡರ್ ರೆಡಿ ಇದೆ, ಬನ್ನಿ ಪಿಕಪ್ ಮಾಡೋಣ. ಪಿಕಪ್ ಮಾಡಿದ್ದೀನಿ, ಬನ್ನಿ ಡ್ರಾಪ್ ಹತ್ರ ಹೋಗಿ ಸಿಗ್ತೀನಿ. ಬನ್ನಿ ಫ್ರೆಂಡ್, ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ, ಡ್ರಾಪ್ ಮಾಡೋಣ. ಕ್ಯಾಶ್ ಆನ್ ಡೆಲಿವರಿ ಇದೆ, ಕಾಲ್ ಮಾಡೋಣ ಕಸ್ಟಮರಿಗೆ. ಕಸ್ಟಮರ್ ಫೋನ್ಪೇ ಮಾಡಿದರು, ಬನ್ನಿ ಡ್ರಾಪ್ ಕೊಟ್ಬಿಡೋಣ. ಎಷ್ಟು ಕೊಡ್ತಾನೆ ನೋಡೋಣ. 26 ರೂಪಾಯಿ ಕೊಟ್ಟಣ. ನೆಕ್ಸ್ಟ್ ಆರ್ಡ್ರ್ ಸಿಗ್ತೀನಿ. ಬನ್ನಿ ಫ್ರೆಂಡ್, ಮತ್ತೆ ಒಂದು ಆರ್ಡ್ರ್ ಬಿದ್ದಿದೆ. 1 ಕಿಲೋಮೀಟ್ರ್ ಪಿಕಪ್ಪು, 9 10 ಕಿಲೋಮೀಟ್ರ್ ಡ್ರಾಪ್. 89 ರೂಪಾಯಿ ಅಂತ ಹೇಳೋಣ. ಪಿಜ್ಜಾ ಹಾಟ್, ಬನ್ನಿ ಪಿಜ್ಜಾ ಹಾಟ್ ಹತ್ರ ಹೋಗಿ ಸಿಗ್ತೀನಿ. ಬನ್ನಿ ಫ್ರೆಂಡ್, ಲೊಕೇಶನ್ ಹತ್ರ ಬಂದಿದ್ದೀನಿ. ಇನ್ನು 8 ನಿಮಿಷ ಲೇಟ್, ವೇಟ್ ಮಾಡೋಣ. ಇದೆ ಪಿಜ್ಜಾ ಹಾಟ್ ಅಂತಂದು ಹೇಳಿ ಹೊಸಪೇಟೆಯಲ್ಲಿ ಪಿಜ್ಜಾ ನಂಬರ್ 1 ಫೇಮಸ್. ಬನ್ನಿ ಫ್ರೆಂಡ್, ಆರ್ಡರ್ ರೆಡಿ ಕೊಟ್ಟಿದ್ದೀನಿ, ಪಿಕಪ್ ಮಾಡೋಣ. ಆಗ 31 3031. ಹಾಂ, ರೆಡಿ ಕೊಟ್ಟಿದೆ. ಬನ್ನಿ, ಎರಡು ಪಿಕಪ್ ಮಾಡಿದ್ದೀನಿ. ಹುಲಿಗಿ ಡ್ರಾಪ್ ಹತ್ರ ಹೋಗಿ. ಆಗ ರೆಡಿ ಆಯ್ತಾ?
ಬೇರೆ ತಗೋಬೇಕಾ?
ಹಾಂ.
ಬೇರೆ ತಗೋಬೇಕಾ? ಪಿಕಪ್ ಇಲ್ಲೇ ಐತಲ್ಲ ನಾ ಫೋನ್.
ಅಲ್ಲ, ತಗೊಂಡಾಕ. ಬನ್ನಿ, ಆರ್ಡರ್ ಪಿಕಪ್ ಮಾಡಿದ್ದೀನಿ, ಹುಲಿಗೆ ಒಳಗೆ ಸಿಗ್ತೀನಿ. ನಮ್ಮ ಕರಿಯ ಪಾಪ ಬಂದು ನಿಂತ್ಕೊಂಬಿಟ್ಟಾನ. Let's go Huligi. ಬನ್ನಿ, ಕಸ್ಟಮರಿಗೆ ಡ್ರಾಪ್ ಕೊಟ್ಟಿದ್ದೀನಿ ಹುಲಿಗಿಗೆ. ಎಷ್ಟು ಕೊಟ್ಟ ನೋಡೋಣ. 112 ರೂಪಾಯಿ ಕೊಟ್ಟಾನ. Okay, next order. Huligi trip long distance ಅಂತಂದೇಳಿ ಮತ್ತೆ 19 ರೂಪಾಯಿ ಎಕ್ಸ್ಟ್ರಾ ಕೊಟ್ಟಿದ್ದೇನೆ.
ಅದಕ್ಕೆ ಮಾತಾಡ್ಕೊಂಡೆ ನಾನು ಅನ್ನೋರೇನು ನಮ್ಮದೇ.
112 ಪ್ಲಸ್ 19.
ಏ ಜಗಳೇನಿಲ್ಲ, ಅವ್ನು ಫೋನೇ ಮಾತಾಡೋ.
ಹೊಡೆದಿದ್ನಲ್ಲ ಅವನು, ಅವನು ಇನ್ನೊಬ್ಬನ, ಅವನು ಏನೋ ನಮ್ಮ ಏರಿಯಾದ ಬಗ್ಗೆ ಮಾತಾಡ್ಸಿ ಬರ್ತೀನಿ ಅಂತ.
ಟೋಟಲ್ ಈ ಆರ್ಡ್ರ್ 132 ರೂಪಾಯಿ ಕೊಟ್ಟಾನ.
ಯಾರು ಫೋನ್ ಮಾಡಿದ್ರು ನಿನಗೆ?
ಬನ್ನಿ, ನೆಕ್ಸ್ಟ್ ಆರ್ಡ್ರ್ ಸಿಗ್ತೀನಿ. ಬನ್ನಿ ಫ್ರೆಂಡ್, ಇವಾಗ 7:48 ಆಗಿದೆ. ಇವಾಗ ಒಂದು ಆರ್ಡ್ರ್ ಕೊಟ್ಟಾನ. ಇಷ್ಟ ಮಟ್ಟ ಕಾದ ಕಾದು ಸಾಕಾತು. ಕಸ್ಟಮರ್ 15 ರೂಪಾಯಿ ಟಿಪ್ಸ್ ಕೊಟ್ಟಾರ. ಬನ್ನಿ, ಲೊಕೇಶನ್ ಹತ್ರ ಬಂದಿದ್ದೀನಿ, ಶಾನ್ಬಾಗ್ ನಾನ್ ವೆಜ್. ಏನೋ ರೆಡಿ ಕೊಟ್ಟಿಲ್ಲ, ಆರ್ಡ್ರ್ ರೆಡಿ ಕೊಟ್ಟಿಂದೆ ಪಿಕಪ್ ಮಾಡೋಣ. ಬನ್ನಿ ಫ್ರೆಂಡ್, ಆರ್ಡ್ರ್ ರೆಡಿ ಕೊಟ್ಟಾನ, ಪಿಕಪ್ ಮಾಡೋಣ. ಅಣ್ಣ, 9623.
ಏನು ಐಟಮ್ ಹೆಸರು?
Chicken Maharaja dry item pickup ಮಾಡಿದ್ದೀನಿ, ಪಿಕಪ್ ಕೊಟ್ಬಿಡೋಣ. ಬನ್ನಿ, ಇಲ್ಲೇ ಇರೋದು ಪಟೇಲ್ ನಗರ್ 6 ಕ್ರಾಸ್. ಡ್ರಾಪ್ ಹತ್ರ ಸಿಗ್ತೀನಿ. ಬನ್ನಿ ಫ್ರೆಂಡ್, ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಕಸ್ಟಮರಿಗೆ ಕಾಲ್ ಮಾಡೋಣ. ಕಸ್ಟಮರ್ ಬಂದರು. Okay sir, thank you. ಕಸ್ಟಮರಿಗೆ ಕೊಟ್ಟಿದ್ದೀನಿ. 15 ರೂಪಾಯಿ ಟಿಪ್ಸ್ ಬೇರೆ ಕೊಟ್ಟಿದ್ದಾರೆ. ಟೋಟಲ್ 35 ರೂಪಾಯಿ ಕೊಟ್ಟಾನ. ನೆಕ್ಸ್ಟ್ ಆರ್ಡ್ರಿಗೆ ಹೋಗೋಣ, ನೆಕ್ಸ್ಟ್ ಆರ್ಡ್ರ್ ಸಿಗ್ತೀನಿ. ಸ್ಟಾರ್ಟ್ ಮಾಡಿಲ್ಲ, ಮತ್ತೆ ಒಂದು ಆರ್ಡ್ರ್ ಕೊಟ್ಟಾನ. ಶಾನ್ಬಾಗ್ ನಾನ್ ವೆಜ್ 9 ಕಿಲೋಮೀಟ್ರ್ ಹೇಳ್ದಾನ ಸೀದಾ ಡ್ರಾಪ್. ಹೋಗೋಣ. ಬರೀ ಇವತ್ತು ಬೆಳಗ್ಗೆಲಿಂದ ಬರೀ ಲಾಂಗ್ ಲಾಂಗ ಕೊಡಕತ್ತಾನ. ಪಿಕಪ್ ಹತ್ರ ಹೋಗಿ ಸಿಗ್ತೀನಿ. ಬನ್ನಿ ಫ್ರೆಂಡ್, ಪಿಕಪ್ ಲೊಕೇಶನಿಗೆ ಬಂದಿದ್ದೀನಿ. ರೆಡಿ ಕೊಟ್ಟಿದ್ದೀನಲ್ಲ, ಗೊತ್ತಿಲ್ಲ. ಇನ್ನು 5 ನಿಮಿಷ ವೇಟ್, 5 ನಿಮಿಷ ಸಿಗ್ತೀನಿ. ಮತ್ತೆ ಒಂದು ಮಲ್ಟಿ ಆರ್ಡ್ರ್ ಕೊಟ್ಟಾನ. ಬನ್ನಿ, ಪಿಕಪ್ ಮಾಡೋಣ ಅದನ್ನ ಕೂಡ.
ಏನು ಆಡೋಣ?
ಚಿಕನ್ ಬಿರಿಯಾನಿ, ಚಿಕನ್ ದೊನ್ನೆ ಬಿರಿಯಾನಿ.
ಎರಡು ಚಿಕನ್ ಬಿರಿಯಾನಿ, ಒಂದು ಚಿಕನ್ ದೊಣ್ಣೆ ಬಿರಿಯಾನಿ. ಇಲ್ಲೇ ಐತೆ,
ಹಾಂ,
ಇಲ್ಲೇ ಐತೆ ನೋಡಿ, ಈ ಕಡೆ.
ಆರ್ಡ್ರ್ ಪಿಕಪ್ ಮಾಡಿದೆ. ರೇಟಿಂಗ್ ಕೊಡೋಣ. ರಾಯಲ್ ಪ್ಯಾರಡೈಸ್ ಸಿಗ್ತೀನಿ ಬರ್ರಿ ಇನ್ನೊಂದು ಪಿಕಪ್ ಹತ್ರ. ಫ್ರೆಂಡ್, ಮಲ್ಟಿ ಆರ್ಡ್ರ್ ಕೊಟ್ಟಾನ, ಒಂದು ಪಿಕಪ್ ಮಾಡಿದ್ದೀನಿ ಶಾನ್ಬಾಗ್ಲಿಂದ. ಇವಾಗ ರಾಯಲ್ ಬಿರಿಯಾನಿ ಇತ್ತಲ್ಲ, ಒಂದು ಇನ್ನೊಂದು ಪಿಕಪ್ ಇದೆ. ಇನ್ನು 2 ನಿಮಿಷ ವೇಟ್. ಬನ್ನಿ ಫ್ರೆಂಡ್, ರೆಡಿ ಕೊಟ್ಟಿದ್ದಾರೆ, ಪಿಕಪ್ ಮಾಡೋಣ.
ಬಾ ಬಾ. ಹೇಗೆ? ಹಾಂ, ಇದು ಡ್ರಾಪ್ ಲೊಕೇಶನ್ಗೆ ಸಿಗ್ತೀನಿ. MP Prakash Nagar ಹಾಕಿದ್ದಾರೆ. ಬನ್ನಿ ಫ್ರೆಂಡ್, ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಫಸ್ಟ್ನೇ ಡ್ರಾಪ್, ಕಸ್ಟಮರಿಗೆ ಕಾಲ್ ಮಾಡೋಣ. ಡ್ರಾಪ್ ಮಾಡಿದ್ದೀನಿ. ಸೆಕೆಂಡ್ ಆರ್ಡ್ರ್ ಎಲ್ಲಿದೆ ಅಂದರೆ ಕಡ್ರಾಂಪುರ. ಬರೀ ಕಡ್ರಾಂಪುರ ಸಿಗ್ತೀನಿ. MP Prakash ನಗರದಾಗ ಹಾಕಿದ್ದ ಮಲ್ಟಿ ಆರ್ಡ್ರ್ ಒಂದು ಡ್ರಾಪ್ ಮಾಡಿದ್ದೀನಿ, ಇನ್ನೊಂದು ಸೀದಾ ಕಡ್ರಾಂಪುರಕ್ಕೆ ಹೋಗಿ ಸಿಗ್ತೀನಿ. ಬನ್ನಿ ಫ್ರೆಂಡ್, ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಡ್ರಾಪ್ ಒಂದು ಕೊಡೋಣ, ಕಾಲ್ ಮಾಡೋಣ ಕಸ್ಟಮರಿಗೆ.
Welcome to Zomato.
Sir, ನೀವೇನಾ?
Please wait while we connect
562.
500 cash ಐತಾನ?
Okay.
Okay, PhonePe ಮಾಡಿ.
Unknown caller.
ನೀವೇನ ಫೋನ್ ಮಾಡಿದ್ದು?
ನಾನು 500 ಐತೆ. ಓಕೆ, ಇನ್ನು 62. ₹114 ಕೊಟ್ಟಿದ್ದೇನೆ, ಮಲ್ಟಿ ಆರ್ಡ್ರ್ ಕೊಟ್ಟೆ.
ಹ್ಞೂ.
ನೆಕ್ಸ್ಟ್ ಆರ್ಡ್ರ್.
ಎರಡು ಆರ್ಡ್ರ್ ಬಂದವ?
Up B.
₹114 ಮತ್ತು ಒಂದು ₹10 ಲಾಂಗ್ ಡಿಸ್ಟೆನ್ಸ್ ಅಂತಂದು. ಇವಾಗ ಖಾಲಿ ಹೋಗ್ಬೇಕಲ್ಲ ಹಂಪಿಲಿಂದ 12 ಕಿಲೋಮೀಟ್ರ್, ಹಂಗಾಗಿ ₹10 ಕೊಟ್ಟಿದ್ದೆ. ಸ್ಕ್ರೀನ್ಶಾಟ್ ಹಾಕ್ಬಿಡೋಣ. ಓಕೆ, ನೆಕ್ಸ್ಟ್ ಆರ್ಡ್ರ್ ಸಿಗ್ತೀನಿ. ಮತ್ತೆ ಒಂದು ಆರ್ಡ್ರ್ ಕೊಟ್ಟಿದ್ದೇನೆ. ಎಲ್ಲಿದೆ? MG ನಗರದಾಗ ಮೋಮೋಸ್, ಡಾರ್ಜಿಲಿಂಗ್ ಮೋಮೋಸ್ ಅಂತೆ. ಬನ್ನಿ ಹೋಗೋಣ ಪಿಕಪ್ ಹತ್ರ.